ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಎಲ್ಲ ನಮ್ಮ ವೀಕ್ಷಕರಿಗೆ ನಮಸ್ಕಾರಗಳೊಂದಿಗೆ ಈ ಸುದ್ದಿ ಪ್ರಾರಂಭ ಮಾಡಾಕತ್ತಾನ ನೋಡ್ರಿ. ಕಾಕಾನ ಕಾರ್ ಸುದ್ದಿ ಗೊತ್ತಾಕೈತ್ಲ ಈಗ ಎಲ್ಲರೂ ವಿಚಾರ ಮಾಡತ್ತಿರ್ಬೇಕ, ಏನೇನು ನಡ್ದೈತಿ ಕರ್ನಾಟಕದಾಗ. ಹೆಣದಗಳ ಮೇಲೆ ರಾಜಕೀಯ ಮಾಡಾಕತ್ತಾರ. ಹೆಣ ತಗೊಂಡು ಸುಡುಕಿತ್ತಲು ಹುಗಿಯೋಕಿತ್ತಲು ಹಿಂದ ಮುಂದ ಆರೋಪ ಪ್ರತ್ಯಾರೋಪ ಮಾಡ್ಕೋತ ಮಾಡ್ಕೋತ ತಮ್ಮ ಕ್ಷೇತ್ರದ ವೋಟ್ ಬ್ಯಾಂಕ್ ಭದ್ರತೆ ಮಾಡೋ ಸಲುವಾಗಿ ಹೆಣದ ಮೇಲೆ ರಾಜಕೀಯ ನಡ್ದೈತ್ರಿ. ಈಗ ಗೊತ್ತಾತ್ರಲ್ಲ ಹೆಣದ ಮೇಲೆ ರಾಜಕೀಯ ಯಾರ್ಯಾರು ಮಾಡತ್ತಾರ ಅನ್ನೋದು. ಎರಡೂ ರಾಷ್ಟ್ರೀಯ ಪಕ್ಷಗಳು ಮಾಡಾಕತ್ತಾರ, ಪರಿಹಾರ ಕೊಡಾಕತ್ತಾರ. ಒಬ್ಬಗೆ ಪರಿಹಾರ ಕೊಡಂಗಿಲ್ಲ, ಮತ್ತೊಬ್ಬಗೆ ಪರಿಹಾರ ಕೊಡ್ತಾರೆ, ಕೈಯಾರೆ ತುಡುಗಲೆ ರೊಕ್ಕ ಕೊಡ್ತಾರೆ. ಅದನ್ನು ನಮ್ಮ ಪಕ್ಷದ ವತಿಯಿಂದ ಸಂದಾಯ ಅಂತ ಹೇಳ್ತಾರೆ. ಹಂಗಾದ್ರೆ ಎಲ್ಲ ದೋ ನಂಬರ್ ದಂಧೆ ಅಲ್ರಿ. ಅದರ ಸಲುವಾಗಿ ಭಾಳ ಕೂಲಂಕುಷವಾಗಿ ತನಿಖೆ ಮಾಡ್ಬೇಕು. ಗೋಕಾಕದ ಹುಲಿ ಸೋಮು ಕೂತೈತೆ ಅಂತ ಹೇಳ್ತಾರೆ ಎಲ್ಲರೂ. ಆದ್ರೆ ಗೋಕಾಕದ ಹುಲಿ ಈಗ ಸಿಡಿದ ಎದ್ದ ಸೋಮವಾರ ದಿವಸ ಅಟಮ್ ಬಾಂಬ್ ಸುನಾಮಿ ಹಾರಿಸೋದಂತೇಳಿ ನಮ್ಮ ಜೊತೆ ಹೇಳ್ಯಾರ. ಯಾರು ಗೋಕಾಕ್ ಹುಲಿ ಗೊತ್ತೈತ್ಲ? ಇವತ್ತ ಕರ್ನಾಟಕ ಸರ್ಕಾರ ಯಾರಿಂದ ಬತ್ತ ಅನ್ನೋದ ಆ ಹುಲಿ, ಅದೇ ಹುಲಿ ಸೋಮವಾರ ದಿವಸ ಪತ್ರಿಕಾಗೋಷ್ಠಿ ಕರೆದ ಇತರಾಗ ಯಾರ್ಯಾರ ರಾಜಕಾರಣ ಮಾಡಾಕತ್ತಾರ, ಈ ಥರ ಹಕೀಕತೆ ಏನೈತಿ, ಸಂತೋಷ್ ಪಾಟೀಲ್ ಯಾರ, ಹೆಂಗ ಸತ್ತ, ಏನೇನಾತ್ ಹಿನ್ನೆಲೆ, ಇದರ ಹಿಂದೆ ಏನು ಯಾರ ತೆನಿ ಸುಟ್ಕೋತಾರೋ ಸುಟ್ಕೊಳಕತ್ತಾರ ಅನ್ನೋದು ಹೇಳಾಕ ಗೋಕಾಕ ಹುಲಿ ಎನ್ನ ಅಖಾಡ ಕಿಳಿಯೋದು. ಆ ಗೋಕಾಕ ಹುಲಿ ಏನು ಹೇಳತ್ತೈತಿ ಅದು ಇನ್ನು ಕರ್ನಾಟಕ ರಾಜ್ಯದಾಗ ಅಲ್ಲೋಲ್ ಕಲ್ಲೋಲಾಗೋದು, ಮತ್ತೆ ಬೆಳಗಾವಿ ರಾಜಕಾರಣ ಚಿತ್ರ ಬದಲಾಗೋದು. ಬೆಳಗಾವಿ ರಾಜಕಾರಣ ಚಿತ್ರ ಬದಲು ಮಾಡೋ ಸಲುವಾಗಿ ಈಗಾಗಲೇ 2 ಸಾರಿ ಗೋಕಾಕ ರಾಜಕೀಯ ಮತ್ತು ಬೆಳಗಾವಿ ಜಿಲ್ಲಾ ರಾಜಕಾರಣದಿಂದ ಸರ್ಕಾರ ತಿತ್ತರ ಬಿತ್ತರಾಗಿದ್ದು ಎಲ್ಲರಿಗೂ ಇನ್ನ ಮಾಸಿ ಹೋಗಿಲ್ರಿ ತಲೆಯಾಗಿಂದ. ನೆನಪೈತಿರಲ್ಲ, ನೇರವಾಗಿ ದಿಟ್ಟವಾಗಿ ನಿರಂತರವಾಗಿ ಶಸ್ತ್ರಗಳಿಲ್ಲದ ಕೇವಲ ರಾಜಕೀಯ ಬುದ್ಧಿಯಿಂದ ಲಕ್ಷಾಂತರ ಅಪಾರ ಅಭಿಮಾನಿಗಳಿಂದ ಆ ಅಟಂಬಾಂಬ ಸೋಮವಾರ ಹಾರೋದು. ಯಾರ ಈ ಸಿಡಿದಾಗ ನನ್ನ ಸಿಡಿದಾಗ ಸಿಲುಕಿಸಿ ಯಾರ ಭಾಗವಹಿಸ್ಯಾರ ಅವರು ಈ ಸಂತೋಷ ಪಾಟೀಲ್ ಹಗರಣದಾಗದಾರ. ಅದಕ್ಕೆ ಈಶ್ವರಪ್ಪ ರಾಜೀನಾಮೆ ಕೊಡಬಾರ್ದು. ಈಶ್ವರಪ್ಪ ರಾಜೀನಾಮೆ ಕೊಟ್ಟಂದ್ರ ತಪ್ಪು ಸಂದೇಶ ಹೋಕೈತಿ, ತನಿಖೆ ಆಗಬೇಕು. ಈ ಸಿಡಿ ಗ್ಯಾಂಗ ಯಾರ್ಯಾರನ್ನ ಬಲಿಪಶು ಪಡ್ಸಾಕತ್ತೈತಿ ಅನ್ನೋದ ನೇರವಾಗಿ ನಿಮ್ಮ ಮುಂದೆ ಹೇಳ್ತಾನು ಅಂಥೇಳಿ ರಮೇಶ್ ಜಾರಕಿಹೊಳಿ ನಮ್ಮ ಮುಂದೆ ಹೇಳ್ಯಾರ. ಹಂಗಾದ್ರೆ ರಮೇಶ್ ಜಾರಕಿಹೊಳಿ ಸೋಮವಾರ ಏನು ಅಟಮ್ ಬಾಂಬ್ ಹಾರಿಸ್ತಾರ, ಆ ಅಟಮ್ ಬಾಂಬದ ಮ್ಯಾಗ ಈಶ್ವರಪ್ಪ ಭವಿಷ್ಯ ನಿರ್ಣಯ ಆಗೈತಿ. ನಿರ್ಣಯ ಆಗೋದ ಯಾಕಂದ್ರೆ ರಮೇಶ್ ಜಾರಕಿಹೊಳಿ ಎಲ್ಲರೂ ಅನ್ನಕತ್ತಿದ್ರ ಯಾಕೋ ಗೋಕಾಕ್ ಹುಲಿ ಸುಮ್ ಕೂತೈತ್, ಆ ಹುಲಿಯನ್ನು ಹೇಳೋದು, ಆ ಹುಲಿ ಎದ್ದ ತಕ್ಷಣ ಸೋಮವಾರ ದಿವಸ ಪತ್ರಿಕಾಗೋಷ್ಠಿ ನಡೆಸೋದು, ಪತ್ರಿಕಾಗೋಷ್ಠಿಯಾಗ ಅಟಮ್ ಬಾಂಬ್, ಸುನಾಮಿ, ಭೂಕಂಪ ಅಂತ ಮಾತುಗಳು ಬರೋ ಅಲ್ಲೋಲ ಕಲ್ಲೋಲ ಆಕೈತಿ ರಾಜಕೀಯ. ಹಕೀಕತ್ ಏನೈತಿ ತೋರಿಸ್ಕೊಡ್ತಾನ ರಮೇಶ್ ಜಾರಕಿಹೊಳಿ. ಅವ್ರ ಹತ್ರ ಮಾಹಿತಿ ಐತಿ, ಆ ಮಾಹಿತಿ ಇನ್ನು ಸ್ಫೋಟಕ ಆಗುದ. ಈ ಹಿಂದಕಲೆ 4 ದಿವಸದಿಂದ ಒಂದು ವಿಡಿಯೋ ಮಾಡಿ ಹೇಳಿದ್ನ, ಇನ್ನು ಒಂದು ಬೆಳಗಾವದಾಗ ಒಂದು ಪತ್ರಿಕಾಗೋಷ್ಠಿ ಆಕೈತಿ, ಬೆಂಗಳೂರಾಗ ಒಂದು ಪತ್ರಿಕಾಗೋಷ್ಠಿ ಆಕೈತಿ, ಎಡಕ್ಕೊಬ್ರು ಕುಣ್ತಾರ, ಬಲಕ್ಕೊಬ್ರು ಕುಣ್ತಾರ. ಇನ್ನು ರಾಜ್ಯ ರಾಜಕಾರಣ ಮತ್ತೆ ಬೆಳಗಾವದಿಂದ ಕಿಡಿ ಹೊತ್ತುದ. ಇನ್ನು ಬೆಳಗಾವ್ ರಾಜಕಾರಣ ಕುಂದ ನಗರಿ ಕರ್ದಂಟ ಎರಡು ಮಿಕ್ಸ್ ಕೂಡಿ ಒಂದ ವಿಟಾಮಿನ್ ಆಗುದ, ಅದೇ ಮಲ್ಟಿ ವಿಟಾಮಿನ್ ಅಂದ್ರೆ ರಮೇಶ್ ಜಾರಕಿಹೊಳಿ. ಹಂಗಾದ್ರೆ ರಮೇಶ್ ಜಾರಕಿಹೊಳಿ ಏನು ಮಾತಾಡಿದಾರ ನೋಡ್ತೀರಿ?
ಸತ್ತು ಮನೆ ಸುತ್ತಕ್ಕಿರೋದ್ರಿಂದ ಜಾಸ್ತಿ ಮಾತಾಡಬೇಡ. ನಾನು ಇದು ಒಂದೇ ಮಾತು ಹೇಳಕ್ಕೆ ಬರ್ತೇನೆ ಮಾಡೋದಲ್ಲ. ಸೋಮವಾರ 11 ಗಂಟೆಗೆ ನಾನು ಒಂದು ಪ್ರೆಸ್ ಮೀಟ್ ಮಾಡ್ತೀನಿ. ಸೋಮವಾರ ನಮ್ಮ ಹೈಕಮಾಂಡು ಮತ್ತೆಲ್ಲ ಮಾಡಿ ಇದು ಈಶ್ವರಪ್ಪ ರಮೇಶ್ ಜಾರಕಿಹೊಳಿ ಸೇಮ್ ಷಡ್ಯಂತ್ರದಲ್ಲಿ ಭಾಗಿದ್ದಂಥ ಟೀಮ್ ಇದೆ. ಅದು ಖುಲಾಸೆ ಮಾಡ್ಬೇಕಾದ್ರೆ ಸೋಮವಾರ ದಿವಸ ನಾನು ಹೈಕಮಾಂಡ್ ಪರ್ಮಿಷನ್ ಮಾತಾಡ್ತೀನಿ. ನಾನು
ಅಂದ್ರೆ ಈಗ ಜಾರಕಿಹೊಳಿ ಅವ್ರನ್ನ ಷಡ್ಯಂತ್ರ ಮಾಡಿ ಟೀಮೇ ಈಶ್ವರಪ್ಪರು ಮಾಡ್ತಿದೆ ಅಂತೆ.
ಈಶ್ವರಪ್ಪ ಮಾಡಿ ಅದೇ ಟೀಮ್ ಆದರೆ ಈಶ್ವರಪ್ಪ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬಾರ್ದು. ಮತ್ತು ಅವ್ರದ್ದು ಏನಿದ್ರಲ್ಲಿ ತಪ್ಪಿದ್ರೆ ಆಮೇಲೆ ಅವ್ರು ಪಾಶ ಆಗಲಿ. ಇವತ್ತು ಇದನ್ನು ಸುಳ್ಳು ಷಡ್ಯಂತ್ರ ಸಿಕ್ಕ ನಾನೊಬ್ಬ ಕಳೆದ ಒಂದು ವರ್ಷದಿಂದ ಸಫರ್ ಆಗಿದ್ದಾನೆ. ಹಂಗೆ ಈಶ್ವರಪ್ಪ ಆಗಬಾರ್ದು. ಈಶ್ವರ ರಾಜೀನಾಮೆ ಕೊಡೋದು ತಪ್ಪಿದ್ರೆ ಅವ್ರು ಬೇಕಾದ ಕೋರ್ಟ್ ಶಿಕ್ಷೆ ಕೊಡಲಿ.
ಸೌಕರ್ಯ, ಈಗ ತಾವು ಭೇಟಿ ಮಾಡಿದ್ರಿ, ಅವ್ರದ್ದು ಒಂದಿಷ್ಟು ಮನವಿ ಇದ್ದು ಏನಂತಂದ್ರೆ ಕುಟುಂಬಸ್ಥರದ್ದು, ಅವರು ಒಂದ್ ಸ್ವಲ್ಪ ಅದನ್ನ ಏನಂತಂದ್ರೆ ಪರಿಹಾರ ಈಗ 4 ಕೋಟಿ ರೂಪಾಯಿ ಬಿಡುಗಡೆ ಆಗ್ಬೇಕು
ಸೋಮವಾರದು ಹೇಳ್ತಾನೆ ಇದನ್ನು ಉಸ್ತುವಾರಿ ಸಚಿವ ನಾ ಇದ್ದಾಗಿಂದ ನನಗೆ ಗೊತ್ತಿದ್ದೈತಿ. ಇವರೆಲ್ಲ ಈಗ ಮಾತ್ರ ನಿನ್ನ ರಾಜಕೀಯ ಮಾಡಿರಲ್ಲ, ಅವ್ರಿಗೆ ಏನೂ ಗೊತ್ತಿಲ್ಲ. ಇದರಲ್ಲಿ ಏನಾಗಿದೆ ನನಗೆ ಗೊತ್ತೈತಿ.
ಅಂದ್ರೆ ರಾಜಕಾರಣ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಮಾಡಿದ್ರೆ ನಾನು ಇದ್ರ ನಿಜವಾದ ಸಂಗತಿ ಸೋಮವಾರ ಹೇಳ್ತೀನಿ. ಪಾಪ ಅವ್ನು ಸಾಯಬಾರ್ದಾಗಿತ್ತು, ಸಾಯುವಂಥ ಕಾಲ ಹಾಕಿಲ್ಲ. ಮೊನ್ನೆ ಅವು ಇವ್ ನಾಗೇಶ್ ಫೋನ್ ಮಾಡಿದ್ದ ಸ್ವತಃ ಸಂತೋಷ. ಈ ಹತ್ತಿರದಲ್ಲಿ ರಮೇಶ್ ಅಕ್ಕ ಮಂತ್ರಿ ಹಾಕಾರ, ಗ್ರಾಮೀಣ ಸಚಿವ ಹಾಕಾರ, ನಮ್ದೆಲ್ಲ ಸವಾಲು ಹಾಕೈತೆ ಅಂತ ಸ್ವತಃ ಫೋನ್ ಮಾಡಿದ ನಾಗೇಶ್ ಅವ ಸಂತೋಷ. ಅವ ಯಾಕೆ ಸಾಯ್ತಾನೆ? ಇದ್ರ ಕ್ವಶನ್ ಮಾರ್ಕ್ ಇದೆ. ಅದಕ್ಕೆ ಸೋಮವಾರ ದಿವಸ ನಾನು ಇದು ಬಹಿರಂಗವಾಗಿ 11 ಗಂಟೆಗೆ ನಾನು ಹೈಕಮಾಂಡು ಮತ್ತು ನಮ್ಮ ಎಲ್ಲ ನಿಮ್ಮ ವರಿಷ್ಠರ ಪರ್ಮಿಷನ್ ತಗೊಂಡು ಇದನ್ನು ಈ ಕೇಸನ್ನು ಈ ಅದು ಮತ್ತು ನಾನು CD ಕೇಸನ್ನು CBI ಕೊಡ್ಬೇಕಾದ್ರೆ ನಾನು ಆಗ್ರಹ ಮಾಡ್ತೇನೆ.
ಸಮಗ್ರ
ನನ್ನ ಕಂಪ್ಲೇಂಟ್ ಕೇಸ್ ಪೆಂಡಿಂಗ್ ಇದೆ, ಅದನ್ನು ಇದು ಕೂಡ ಕೊಟ್ಟರೆ ಅವ್ರು ಯಾರು ಮಹಾನಾಯಕರದ ಬರ್ತಾರೆ, ಹೊರಗೆ ಬರ್ತಾರೆ.
ಅಂದ್ರೆ ರಮೇಶ್ ಜಾರಕಿಹೊಳಿ ಮೇಲೆ ಆದ ಷಡ್ಯಂತ್ರ ಇಲ್ಲೂ ಆಗ್ತಿದೆ.
ಅಂದ್ರೆ ಆ ಮಹಾನಾಯಕರೇ, ಅಂದ್ರೆ ಅದೇ ಮಹಾನಾಯಕರು,
ಸೇಮ್ ಟೀಮ್, ಅದೇ ಸೇಮ್ ಟೀಮ್ ಅದೇ. ನನ್ನ ಹೆಸರು ಹೇಳೋದು ಬೇಡ, ಯಾಕೆ ತಪ್ಪಾಗ್ತದೆ. ಅದು CBI enquiry ನನ್ನ CD case ಮತ್ತು ಈ ಕೇಸು ಸಂತೋಷ್ ಕೇಸು CBI ಕೊಡಬೇಕು. ಅದು ಆಟೋಮೆಟಿಕ್ ಯಾರದು ಒತ್ತಪ್ಪ ಒಳಗೋಗ್ತಾರೆ
ಅಂದ್ರೆ ಅದೇ ಮಹಾನಾಯಕರೇ ಇಲ್ಲಿ ಕೆಲಸ ಮಾಡಿದಾರೆ.
ಅಂದ್ರೆ ಈಗ ಸರ್, ಈಗ ಕಾಂಗ್ರೆಸ್ ನಾಯಕರು ದೊಡ್ಡ ಮಟ್ಟದಲ್ಲಿ ಹೇಳ್ತಿದ್ದಾರೆ, ಇದ್ರ ಹಿಂದೆ ಬಿಜೆಪಿನೇ ಇದೆ, ಬಿಜೆಪಿ ಅದು ಇದು ಅಂತ ಹೇಳಿ.
ಮಾಡ ಇಲ್ಲ ನೋಡ, ಅವ್ರಿಗೆ ಗೊತ್ತಾಗುತ್ತಲ್ಲ. CBI enquiry ಆಗಲಿ ನೋಡ್ರಿ.
ನೋಡ್ರಿ ಹಂಗ ಏನು ಮಾತಾಡ್ಯಾರ.
ಯಾಕಂದ್ರೆ ಅಮಾಯಕನ ಬಲಿ, ಅದರ ಹಿನ್ನೆಲೆ ಯಾರದಾರ, ಯಾರ ಹತ್ರಾಗ ಹಿಂದೆ ಕೈವಾಡದಾರ, ಅದನ್ನು ಪ್ರಚೋದನೆ ಮಾಡಿ ಅದನ್ನು ದೊಡ್ಡ ಪ್ರಮಾಣದಾಗ ರಾಜ್ಯಾದ್ಯಂತ ವೈರಲ್ ಮಾಡಾಕತ್ತಾರ. ಯಾಕೆ ನರಗುಂದದಾಗ ಸಮೀರ್ ಸತ್ ಅವ್ರ ಮನೆಗೆ ಯಾಕೆ ಹೋಗ್ಲಿಲ್ರಿಪ್ಪ? ಹೆಣದ ಮೇಲೆ ರಾಜಕೀಯ ಮಾಡೋರ, ಅದು ಅಮಾಯಕ ಜೀವಲ್ಲ, ಅಲ್ಲಿ ಯಾಕೆ ಪರಿಹಾರ ಕೊಟ್ಟಿಲ್ಲ? ದಂಡೋಪದಂಡವಾಗಿ ಕಣ್ಣೀರು ಒರೆಸುವಂಥ ಈ ಯಾಕೆ ಡ್ರಾಮಾ ಮಾಡಾಕತ್ತಾರ ಅಂಥೇಳಿ ರಮೇಶ್ ಜಾರಕಿಹೊಳಿ ನೇರ ಖಡಾಖಂಡಿತವಾಗಿ ಹೇಳುವ ದಿಟ್ಟ ವ್ಯಕ್ತಿತ್ವ ಹೊಂದಿದಂಥ ಏಕೈಕ ಬೆಳಗಾವಿ ಜಿಲ್ಲಾ ರಾಜಕಾರಣ ಅಂದ್ರೆ ಅವನೇ ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಸಾಮಾಜಿಕ ಚಟುವಟಿಕೆಯಿಂದ ಬಂದವ, ಅನೇಕ ರಾಜ್ಯ ಮತ್ತು ಕೇಂದ್ರ ರಾಜ್ಯ ರಾಜಕಾರಣಗಳ ಜೊತೆ ನಿಕಟ ಸಂಪರ್ಕ ಹೊಂದಿದಂಥ 40 ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿ ಪಳಗಿದ ಈ ದೊಡ್ಡ ಹುಲಿ ಸೋಮವಾರ ಏನು ಆಟಂ ಬಾಂಬ್ ಹಾರಿಸ್ತೈತಿ, ಎಲ್ಲರ ಕಣ್ಣಿನ ರಮೇಶ್ ಜಾರಕಿಹೊಳಿ ಮೇಲಲ್ರಿ. ಹಂಗಾದ್ರೆ ರಮೇಶ್ ಜಾರಕಿಹೊಳಿ ಸೋಮವಾರ ಏನು ಆಟಂ ಬಾಂಬ್ ಹಾರಿಸ್ತಾರ? No1 channel ಕಾಕಾ ಸುದ್ದಿ ತಂದು ಏನು ಬಿತ್ತರಿಸ್ತಾನೆ? ಇನ್ನು ಎಲ್ಲರೂ ಕನ್ನಡ ಮೇಲ್ರಲ್ಲ. ರಮೇಶ್ ಜಾರಕಿಹೊಳಿ ಅಂತೂ ಹೇಳೋದು ಹೇಳತ್ತಾನ, ಸತ್ಯ ಹೇಳತ್ತಾನ. ಯಾಕಂದ್ರೆ ಪ್ರತಿಯೊಂದು ಅಂಶ ಆಧಾರಿತವಾಗಿ ಇವತ್ತು ರಾಜ್ಯದಲ್ಲಿ ಸರ್ಕಾರದ ದರ್ಬಾರ ಮಾಡಿದಂಥ ಏಕೈಕ ವ್ಯಕ್ತಿ ಅಂದ್ರೆ ಅದೇ ರಮೇಶ್ ಜಾರಕಿಹೊಳಿ. 2 ವರ್ಷಗಳಿಂದ ಯಾವ್ಯಾವ ಷಡ್ಯಂತ್ರಗಳನ್ನ ರಚನೆ ಮಾಡಿ ಆ ಷಡ್ಯಂತ್ರದಲ್ಲಿ ನನ್ನನ್ನು ಸಿಲುಕಿಸಿ ಇದೇ ರೀತಿ ಈಶ್ವರಪ್ಪನ ಸಿಲುಕು ಸಲುವಾಗಿ ಮತ್ತು ಇನ್ನೂ ಎಷ್ಟೋ ಮಂತ್ರಿಗಳನ್ನ ಸಿಲುಕಿಸೋ ಸಲುವಾಗಿ ಒಂದು ಪ್ಲ್ಯಾನ್ ರೆಡಿ ಆಗಾಕತ್ತೈತಿ ಬೆಳಗಾವಿ ಜಿಲ್ಲಾದಾಗ. ಹಂಗಾದ್ರೆ ಕಾಕನ ಭವಿಷ್ಯ ನಿಜ ಆದಂಗೆ ಆತ್ರಲ್ಲ. ಕಳೆದ ಒಂದು 15 ದಿವಸದಿಂದ ಒಂದು ವಿಡಿಯೋ ಮಾಡೀನಿ, 4 ದಿವಸದಿಂದ ಒಂದು ವಿಡಿಯೋ ಮಾಡೀನಿ. ಯಾವ್ಯಾವ ಬಣ ಹೆಂಗೆ ಹೆಂಗೆ ತಯಾರಾಗತ್ತಾವ, ಇನ್ನು ಪೈಪೋಟಿ ರಾಜಕಾರಣ, ಇನ್ನು ಗಾಮಾ ಪೈಲ್ವಾನ್ ಅಂತವ್ರ ಅಖಾಡದಾಗ ರಮೇಶ್ ಜಾರಕಿಹೊಳಿ ಹೇಳದಂದ್ರೆ ಇನ್ನು ಆಟೋಮೆಟಿಕ್ ಬರೋ ಪೈಲ್ವಾನ್ಗಳು ತನ್ನಷ್ಟಕ್ಕೆ ತಾನ ಚೆತ್ತ ಬೆದ್ದ ಬಿಡ್ತಾವ. ಕೆಂಪು ನಿಶಾನಿ ರಮೇಶ ತಗೋತಾನ, ರಾಜ್ಯ ರಾಜಕಾರಣದಾಗ ಮತ್ತೆ ಬದಲಾವಣೆ ಗಾಳಿ ತರ್ತಾನ. ಹಂಗಾದ್ರ ಈ ವಿಡಿಯೋ ನೋಡಿದ ತಕ್ಷಣ ಸೋಮವಾರ ಎಲ್ಲರ ಕಣ್ಣ ರಮೇಶ್ ಜಾರಕಿಹೊಳಿ ಮೇಲೆ, No1 channel ಮೇಲೆ. ಸೋಮವಾರ ಭಾಳ ಹಾಟ್ ನ್ಯೂಸ್ ಕೊಡ್ತಾನ್ರಿ. ಏನು ಹಕ್ಕಿಕೈತಿ ಅನ್ನೋದ ವಿವರಿಸಿ ಹೇಳ್ತಾನ ಅಂದಾರ ಪ್ರಬುದ್ಧ ರಾಜಕಾರಣಿ, ಅನುಭವಿಕ ಹಿರಿಯ ರಾಜಕಾರಣಿ, ಹಿರಿಯ ಮಂತ್ರಿ ಸಹಿತ ರಮೇಶ್ ಜಾರಕಿಹೊಳಿ ಏನು ಹೇಳ್ತಾರೆ ಕೇಳೋಣಲ್ರಿ ಸೋಮವಾರ. ಹಂಗಾದ್ರೆ No1 channel follow ಮಾಡ್ರಿ, No1 channel like ಮಾಡ್ರಿ. No1 channel ಬೆಳಗಾವದ ಎಲ್ಲ ಅದ. ಯಾವ್ಯಾವ ರಾಜಕಾರಣದ ಏನೇನು ಗರಡಿಯಾಗ ಏನೇನು ಪ್ಲ್ಯಾನ್ ಹಾಕಾಕತ್ತಾರ, ಎಲ್ಲೆಲ್ಲಿ ಮೀಟಿಂಗ್ ಮಾಡಾಕತ್ತಾರ, ಯಾವ್ಯಾವ ತೋಟದಾಗ ನಡೆದಾವ, ಏನೇನು ಷಡ್ಯಂತ್ರಗಳು ನಡ್ಸಾತಾರ, ಜಾರಕಿಹೊಳಿ ಕುಟುಂಬವನ್ನ ಒಂದು ಸೈಡ್ ಲೈನ್ ಮಾಡೋ ಸಲುವಾಗಿ ಒಂದು ಕುತಂತ್ರ ಏನು ಹೆಣೆ ಹಾಕತ್ತಾರಲ್ಲ, ಆ ಕುತಂತ್ರದ ಗಂಟೆಗಳನ್ನು ಬೆಚ್ಚಲಿಕ್ಕೆ ಇನ್ನು ರಮೇಶ್ ಜಾರಕಿಹೊಳಿ ನೇರವಾಗಿ ಅಖಾಡ ಕೇಳದಂದ್ರ ಇನ್ನು ಚಿಲ್ಲ ಪಿಲ್ಲಿ ಆಗಿ ಛಿದ್ರ ವಿಛಿದ್ರವಾಗಿ ಓಡಿ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಯಾಕೆ ಈ ಹಿಂದಕಲೆ ಆಗೈತಿ ಗೊತ್ತೈತಿಲ್ರಿ?
ಎಂತೆಂಥ ತೋಳೇರ್ಸವ್ರ ಮಣ್ಣು ಮುಕ್ಕ್ಯಾರ, ಎಂತೆಂಥ ನಾನಾ ಅಣ್ಣ ಅವ್ರ ಮನೆಗೆ ಹೋಗ್ಯಾರ, ಎಂತೆಂಥ ರಾಜಕಾರಣದಾಗ ಬಲ್ಲವರ ಮೂಲಿ ಗುಂಪಾಗ್ಯಾರ. ಯಾಕ ನಿಯತ್ತೊಂದು ಇಂಪಾರ್ಟೆಂಟ್ ಐತಿರಲ್ಲ. ಆ ನಿಯತ್ತದಿಂದ ಜಾರಕಿಹೊಳಿ ಕುಟುಂಬ ಜೊತೆ ಪ್ರೀತಿ ಸೌಹಾರ್ದತೆಯಿಂದ ಕೈ ಜೋಡಿಸ್ರಲ್ಲ, ಜೀವಕ್ಕೆ ಜೀವ ಕೊಡ್ತೈತಿ ಜಾರಕಿಹೊಳಿ ಕುಟುಂಬ. ಆದ್ರೆ ಬೆನ್ನಾಗ ಚೂರಿ ಹಾಕುವಂಥ ಕೆಲಸ ಮಾಡ್ರ ಅದ ಚೂರಿ ತನ್ನಷ್ಟಕ್ಕೆ ತಾನ ಹೊಟ್ಟಿ ಹರಿದ ಛಿದ್ರ ಮಾಡ್ತೈತಿ. ಇದು ಪರಮ ಅಸ್ತ್ರ ಜಾರಕಿಹೊಳಿ ಕುಟುಂಬದ ಒಂದು ಸಾಮಾಜಿಕ ಚಟುವಟಿಕೆಯ ಸಂಕೇತ. ಹೆಚ್ಚಿಗೆ ಹೇಳ್ಕೊತ ಹೇಳ್ಕೊತ ಭಾಳ ಹೇಳೀನಿ, ಅನೇಕ ವಿಡಿಯೋಗಳನ್ನ ಮಾಡೀನಿ, ಈ ಎಲ್ಲ ತೆಗೆದು ನೋಡ್ರಿ. ಇನ್ನು ಸೋಮವಾರ ಎಲ್ಲರ ದೃಷ್ಟಿ ರಮೇಶನ ಮೇಲೆ. ರಮೇಶ್ ಏನು ಹೇಳ್ತಾನೆ, ರಾಜ್ಯಕ್ಕೆ ಒಂದು ಸಂದೇಶ ಹೋಕೈತಿ, ಅಲ್ಲೋಲ್ ಕಲ್ಲೋಲ್ ರಾಜಕಾರಣ ಆಕೈತಿ. ಬೆಳಗಾವ್ 18 ಕ್ಷೇತ್ರ ಇನ್ನು ಮುಂದೆ ಗಡಗಡ ನಡಗುದ. ಅದರ ಸಲುವಾಗಿ ಈ ಸುದ್ದಿ ಭಾಳ ಪ್ರಾಮುಖ್ಯತೆ ಹೊಂತೈತಲ್ರಿ. ಸ್ಪೆಷಲ್ ನ್ಯೂಸ್ ಹೇಳಾಕತ್ತಾನೆ ಕಾಕಾ, ಖಾರ್ ಹೇಳ್ತಾನೆ ಕಾಕಾ, ಸಿಟ್ನ್ಯಾಗ ಹೇಳ್ತಾನೆ ಕಾಕಾ, ಸಿಟ್ನ್ಯಾಗ ಹೇಳ್ರನು ಸತ್ಯ ಹೇಳ್ತಾನೆ. ಅದನ್ನು ಭಾಳ ಗೌರವದಿಂದ ನೋಡ್ತಿರಲ್ಲ ನೀವು. ಹಂಗಾರ ಬೇರೆ ಸುದ್ದಿ ತೊಗೊಂಬರ್ಲ್ರಿ. No 1 channel follow ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ತೀರಿ. ನಮಸ್ಕಾರ ರೀ ಎಲ್ಲರಿಗೂ.